ಹಲೋ, ನಮಸ್ತೆ. ಈ SDPI ಮತ್ತು ಈ ಪಾಕಿಸ್ತಾನ ಜಿಂದಾಬಾದ್ ಏನು ಇಶ್ಯೂ ಆಗ್ತಾ ಇತ್ತು, ಆ ಇಶ್ಯೂ ಬಗ್ಗೆ ಸ್ವಲ್ಪ ತಲೆಯಲ್ಲಿ ಹಾಕೊಂಡು ಮಂಗಳೂರು ಕಡೆ ಬಂದೆ. ನನ್ನ ಇವತ್ತಿನ ಉದ್ದೇಶ ಏನು ಅಂದ್ರೆ, SDPI ಏನದು, PFI ಏನದು? ದಿನಾ ಬೆಳಗ್ಗೆ SDPI ಇಂದ ಕೃತ್ಯ, ದುಷ್ಕೃತ್ಯ, SDPI ಇಂದ ದೇಶದ್ರೋಹದ ಕೆಲಸ, SDPI ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹೇಳುತ್ತೆ, ಅವರು ಈ ದೇಶವನ್ನ ನಾಶ ಮಾಡೋದಕ್ಕೆ ಬಂದವರು, ಎಲ್ಲಾ ಪ್ರಶ್ನೆಗಳನ್ನ ಆರೋಪಗಳನ್ನ ಕೇಳಿಸ್ಕೊಂಡೇ ಬಂದವನು ನಾನು. ಆದ್ರೆ ಒಬ್ಬ ಪತ್ರಕರ್ತನಾಗಿ ಅದನ್ನ ಸರಿಯಾಗಿ ವಿಮರ್ಶೆ ಮಾಡಿ ಇದು ಏನು ಸತ್ಯನ ಸುಳ್ಳ ಅನ್ನೋ ಒಂದು ಕ್ಲಾರಿಟಿಗೂ ನಾನು ಬಂದಿದ್ದೀನಿ. ನನಗೆ ತುಂಬಾ ಚೆನ್ನಾಗಿ ಕ್ಲಾರಿಟಿ ಇದೆ, ಆದ್ರೆ ಕ್ಲಾರಿಟಿ ಇರೋರಿಗೆ ಬೇಕಾಗಿದೆ. ಕ್ಲಾರಿಟಿ ಯಾರಿಗೆ ಸಿಗಬೇಕು ಅವ್ರಿಗೆ ಸಿಗಬೇಕಾಗಿದೆ. ಹಾಗಾಗಿ ಒಂದಿಷ್ಟು ಪ್ರಶ್ನೆಗಳು ನನ್ನಲ್ಲಿದೆ, ನನಗೆ ಗೊತ್ತಿಲ್ಲದ ಉತ್ತರಗಳು ಏನಾದರೂ ರಿಯಾಜ್ ಫರಂಗಿಪೇಟೆ ಅವರಿಂದ ಸಿಗಬಹುದಾ ಅನ್ನೋ ನಿರೀಕ್ಷೆ ನನಗಿದೆ. ನಾನು ನೇರವಾಗಿ ಕಾರ್ಯಕ್ರಮಕ್ಕೆ ಬರ್ತೀನಿ. ರಿಯಾಜ್ ಫರಂಗಿಪೇಟೆ ಅವರೇ, ನಿಮಗೆ ಸ್ವಾಗತ. SDPI ರಾಷ್ಟ್ರೀಯ ಸಮಿತಿಯ ಸದಸ್ಯರು ರಿಯಾಜ್ ಫರಂಗಿಪೇಟೆ ಅವರು. ಏನು SDPI ಏನದು?
Social Democratic Party of India ಅಂತ ಹೇಳಿದರೆ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಸಾಮಾನ್ಯರನ್ನ ರಾಜಕೀಯವಾಗಿ ಸಬಲೀಕರಣದ ದೃಷ್ಟಿಕೋನವನ್ನು ಇಟ್ಟುಕೊಂಡು 2009ರಲ್ಲಿ ಹುಟ್ಟಿಕೊಂಡಂತಹ ಒಂದು ರಾಜಕೀಯ ಪಕ್ಷ. ರಾಜಕೀಯವಾಗಿ ಹಿನ್ನೆಲೆಗೆ ಸರಿಯಲ್ಪಡ್ತಿರುವಂತಹ ಸಮುದಾಯವನ್ನು ದಲಿತರು, ಅಲ್ಪಸಂಖ್ಯಾತರು, ಅದೇ ರೀತಿ ಹಲವಾರು ದಮನಿತ ವರ್ಗ, ಅವರಿಗೆ ಜಾತಿ ಮತ ಭೇದ ಯಾವುದು ಇಲ್ಲದೆ ಶೋಷಣೆಗೊಳಗಾಗಿದ್ದಾರೆ, ನಿರಂತರವಾಗಿ ರಾಜಕೀಯ ಶೋಷಣೆಗೊಳಗಿದ್ದಾರೆ. ಇವರಲ್ಲಿ ಒಂದು ಪ್ರಬುದ್ಧ ರಾಜಕೀಯವನ್ನ ಬೆಳೆಸಬೇಕು, ಅವರು ಈ ದೇಶದ ಸಮಸ್ಯೆಗಳಿಗೆ ಧ್ವನಿಯಾಗಬೇಕು, ಈ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ಸಮಸ್ಯೆಗಳ ಒಂದು ಧ್ವನಿಯಾಗಿ ಅಂತಹ ವ್ಯಕ್ತಿಗಳು, ಏನು ನಮ್ಮ ದೇಶದ ಸಂವಿಧಾನ ಹೇಳ್ತದೆ, ಇಲ್ಲಿ ಪ್ರಜೆಗಳು ಪ್ರಭುಗಳು ಅಂತ ಹೇಳುವಂಥದ್ದು, ಆ ಜನಸಾಮಾನ್ಯರನ್ನ ಅಧಿಕಾರಕ್ಕೆ ತಂದು ಅವರಿಗೆ ನಿಜವಾದಂತಹ ಆ ಒಂದು ಪ್ರಭುತ್ವದ ಸ್ಥಾನಮಾನವನ್ನು ನೀಡುವಂತಹ ಉದ್ದೇಶದಿಂದ ಹುಟ್ಟಿಕೊಂಡಿರುವಂತಹ ಒಂದು ರಾಜಕೀಯ ಪಕ್ಷ SDPI.
ನಾವೊಂದು ಸಣ್ಣದೊಂದು ನಾಲ್ಕು ಸ್ನೇಹಿತರನ್ನ ಕರ್ಕೊಂಡು ಏನಾದ್ರು ಒಂದು ಡಿಸ್ಕಸ್ ಮಾಡೋಣ ಅಂತ ಅಂದ್ರೂ ಕೂಡ ಒಂದು ಟೀ ಬಿಸ್ಕತ್ ಅಂತ ನಮಗೊಂದಿಷ್ಟು ಖರ್ಚಿದೆ. ಇಷ್ಟೊಂದು ದೊಡ್ಡ ಪಕ್ಷ ಕಟ್ಟಬೇಕು, ಬರೀ ರಾಜ್ಯ ಮಾತ್ರವಲ್ಲ ಇಡೀ ದೇಶದಾದ್ಯಂತ ನಾವು ದೊಡ್ಡ ಪಕ್ಷವಾಗಿ ಬೆಳಿಬೇಕು ಅನ್ನೋ ಇಂಟೆನ್ಷನ್ ನಿಮ್ಮಲ್ಲಿದ್ರೆ ನಿಮ್ಗೆ ಸೋರ್ಸ್ ಏನು, ಎಲ್ಲಿಂದ ಬರುತ್ತೆ ನಿಮ್ಗೆ ದುಡ್ಡು?
ನಮ್ಮ ಸೋರ್ಸ್ ಅಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರೇ ನಮಗೆ ಮೂಲ ಆದಾಯ. ಯಾರಲ್ಲಿ ನಾವು ಈ ಒಂದು ರಾಜಕೀಯ ಜಾಗೃತಿಯನ್ನ ಮೂಡಿಸ್ತೇವೆ ಅವರೇ ಈ ಒಂದು ರಾಜಕೀಯ ಜಾಗೃತಿಯ ಪೋಷಕರಾಗಿರ್ಬೇಕು. ಅದಕ್ಕೆ ಬೇಕಾದಂತಹ ಎಲ್ಲ ಖರ್ಚು ವೆಚ್ಚಗಳನ್ನು ನೀಗಿಸುವಂತಹ, ಆ ಖರ್ಚು ವೆಚ್ಚಗಳನ್ನು ಭರಿಸುವಂತಹ ಪ್ರಪ್ರಥಮ ಜವಾಬ್ದಾರಿ ನಮ್ಮ ಕಾರ್ಯಕರ್ತರದಾಗಿರ್ತದೆ. ಅವರು ಸ್ವತಃ ಪಕ್ಷಕ್ಕೆ ಬೇಕಾಗಿ ಅವರು ಒಂದು ದೇಣಿಗೆಯನ್ನ ವಾರ್ಷಿಕವಾಗಿ ಅವರು ನೀಡ್ತಾರೆ. ಅದೇ ರೀತಿ ಪಕ್ಷದ ತೀರ್ಮಾನದಂತೆ ಪ್ರತಿ ವರ್ಷದಲ್ಲಿ ಡಿಸೆಂಬರ್ ಅಥವಾ ಜನವರಿ ತಿಂಗಳಲ್ಲಿ ಸಾರ್ವಜನಿಕರಿಂದ ನಾವು ದೇಣಿಗೆಯನ್ನ ಸಂಗ್ರಹಿಸ್ತೇವೆ. ಈ ಸಾರ್ವಜನಿಕವಾಗಿ ಸಂಗ್ರಹಿಸಿದಂತಹ ದೇಣಿಗೆ ಮತ್ತು ಪಕ್ಷದ ಕಾರ್ಯಕರ್ತರು ನೀಡುವಂತಹ ದೇಣಿಗೆಯಿಂದಲೇ ನಾವು ಪಕ್ಷವನ್ನ ಮುನ್ನಡೆಸ್ತಾ ಇದ್ದೇವೆ.
ಈ ಪಕ್ಷದ ಕಾರ್ಯಕರ್ತರು ಮತ್ತೆ ಸಾರ್ವಜನಿಕರು ವಿದೇಶದಲ್ಲಿದ್ದಾರ? ಅಂದ್ರೆ ನಾನು ಯಾಕೆ ಈ ಪ್ರಶ್ನೆ ಮಾಡಿದೆ ಅಂದ್ರೆ, ವಿದೇಶಿ ಫಂಡ್ ಸಿಕ್ಕಾಪಟ್ಟೆ ಬರುತ್ತೆ SDPIಗೆ ಮತ್ತೆ PFIಗೆ.
ವಿದೇಶದಲ್ಲಿ
PFI SDPI ಸಂಬಂಧಗಳ ಬಗ್ಗೆ ನಾನು ಮಾತಾಡ್ತೀನಿ. ವಿದೇಶದಿಂದ ಭರ್ಜರಿ ಫಂಡ್ ಬರುತ್ತೆ ನಿಮ್ಗೆ ಅಂತ. ವಿದೇಶದಿಂದ ಯಾರು ಕೊಡ್ತಾರೆ ನಿಮ್ಗೆ?
ವಿದೇಶದಿಂದ ಫಂಡ್ ತರಿಸುವಂತಹ ಯಾವುದೇ ಅನಿವಾರ್ಯತೆ ನಮಗೆ ಇಲ್ಲ. ಯಾಕೆಂತ ಹೇಳಿದ್ರೆ ಭಾರತ್ ಹೌದು, ತನಿಖೆ ನಡೆಸ್ತಾ ಇದ್ದಾರೆ.
NIA ತನಿಖೆ ಆಯ್ತು ಇತ್ತೀಚೆಗೆ, ದಾಳಿಗಳಾಯ್ತು.
ಬಹುಶಃ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಅವರಿಗೆ ಅಂತಹ ಯಾವುದೇ ಒಂದು ಕುರುಹುಗಳು ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಈಗ NIAಗಳು ಅದು ಪಂಜರದಲ್ಲಿರುವಂತಹ ಗಿನಿ, ಯಾವ ರೀತಿ ಈ ದೇಶದಲ್ಲಿ CBI ಇತ್ತು, ಅದೇ ರೀತಿಯ ಒಂದು ವಿಚಾರಧಾರೆಯಲ್ಲಿ NIA ಹೋಗ್ತಾ ಇದೆ. ಅದು ಜನತೆಯ ವಿಶ್ವಾಸವನ್ನ ಕಳೆದುಕೊಳ್ತಾ ಇದೆ. ಯಾಕೆಂತ ಹೇಳಿದ್ರೆ ಯಾರು ಇಲ್ಲಿ ಆಳ್ವಿಕೆ ವರ್ಗ ಇದ್ದಾರೆ ಅವರ ಮೂಗಿನ ನೇರಕ್ಕೆ ಕೆಲಸ ಮಾಡುವಂಥದ್ದು, ಅವರ ಹಿತ ಕಾಪಾಡಲಿಕ್ಕೋಸ್ಕರ ಕೆಲಸ ಮಾಡುವಂಥದ್ದು. ಆ ರೀತಿ ಕೆಲಸ ಮಾಡಿದಂತಹ ಸಂದರ್ಭಗಳಲ್ಲಿ ನಾವು ಅವರಿಗೆ ಮುಕ್ತವಾದಂತಹ ಅವಕಾಶವನ್ನು ಕೊಡ್ತಾ ಇದ್ದೇವೆ. ಅವರು ನಮ್ಮನ್ನ ಯಾವ ರೀತಿಯಲ್ಲೂ ಕೂಡ ಪ್ರಶ್ನೆ ಮಾಡಬಹುದು ಅಥವಾ ಯಾವುದೇ ಮೂಲವನ್ನು ಹುಡುಕಿಕೊಂಡು ಹೋಗಬಹುದು. ಬಹಳ ಸ್ಪಷ್ಟತೆಯಿಂದ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ, ಅಂತಹ ಯಾವುದೇ ದಾಖಲೆಗಳು ಅವರಿಗೆ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅಂದ್ರೆ ನಿಮಗೆ
ವಿದೇಶದ ಫಂಡನ್ನ SDPI ನೆಚ್ಚಿಕೊಂಡಿಲ್ಲ. ನಮಗೆ ಇಲ್ಲಿ ಖರ್ಚು ವೆಚ್ಚಗಳಿಗೆ ಬೇಕಾಗುವಷ್ಟು ದುಡ್ಡು ಇಲ್ಲಿಯ ಜನತೆಯೇ ನಮಗೆ ನೀಡ್ತಾ ಇದೆ. ಅದಕ್ಕೆ ಬೇಕಾದಂತಹ ಎಲ್ಲ ವಿವರಗಳು ನಮ್ಮ ಬಳಿ ಇದೆ. ಪ್ರತಿ ವರ್ಷಕ್ಕೆ ಒಂದು ಸಲ ನಾವು ಚುನಾವಣಾ ಆಯೋಗಕ್ಕೆ ಅದರ ಲೆಕ್ಕಪತ್ರವನ್ನು ಕೂಡ ಸಲ್ಲಿಕೆ ಮಾಡ್ತಾ ಇದ್ದೇವೆ. ಅದರಲ್ಲಿ ಏನಾದರೂ ಕುಂದುಕೊರತೆಗಳಿದ್ರೆ ಚುನಾವಣಾ ಆಯೋಗ ಪ್ರಪ್ರಥಮವಾಗಿ ನಮಗೆ ನೋಟಿಸನ್ನು ಜಾರಿ ಮಾಡಬೇಕು. ಇಷ್ಟರವರೆಗೆ ಚುನಾವಣಾ ಆಯೋಗದಿಂದ ಯಾವುದೇ ನೋಟಿಸ್ಗಳು ನಮ್ಮ ಕೈ ಸೇರಿಲ್ಲ. ನಿಮ್ಮ ಲೆಕ್ಕಪತ್ರ ಸರಿಯಾಗಿಲ್ಲ ಅಥವಾ ಆದಾಯಕ್ಕಿಂತ ಹೆಚ್ಚು ಖರ್ಚು ಮಾಡ್ತಾ ಇದ್ದೀರಾ, ಅದಿದೆ ಸಾಕ್ಷಿ ಇದೆ, ಎಂಥದ್ದು ಕೂಡ ಬಂದಿಲ್ಲ. ಅದು ಬರುವುದು ಕೂಡ ಇಲ್ಲ. ಯಾಕೆಂತ ಹೇಳಿದ್ರೆ ಬಡ ಜನರು ಮತ್ತು ಇಲ್ಲಿಯ ದಮನಿತ ಸಮುದಾಯ ಕಟ್ಟಿದಂತಹ ಪಕ್ಷ, ಅವರು ಒಂದು ಇತಿಮಿತಿಯೊಳಗಡೆ ಪಕ್ಷವನ್ನ ಬೆಳೆಸ್ತಾ ಇದ್ದಾರೆ. ಇನ್ನು ಮುಂದೆಯೂ ಕೂಡ ಇದು ಅಷ್ಟೇ ಉತ್ತಮವಾಗಿ ಸದೃಢವಾಗಿ ಬೆಳೆಯುತ್ತದೆ ಅನ್ನುವಂತಹ ಆತ್ಮವಿಶ್ವಾಸ ನಮಗಿದೆ.
PFI ಮತ್ತೆ SDPI ನಿಮ್ಗೇನು ಸಂಬಂಧ?
SDPI ಅನ್ನುವಂಥದ್ದು ಸ್ವತಂತ್ರವಾಗಿರ್ತಕ್ಕಂತಹ ಒಂದು ರಾಜಕೀಯ ಪಕ್ಷ. ಭಾರತ ದೇಶದ ಚುನಾವಣಾ ಆಯೋಗದಲ್ಲಿ ನೋಂದಾಯಿಸಲ್ಪಟ್ಟಂತಹ ಒಂದು ರಾಜಕೀಯ ಪಕ್ಷ SDPI. Popular front ಅನ್ನುವಂಥದ್ದು ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ಒಂದು ಸಾಮಾಜಿಕ ಸಂಘಟನೆಯಾಗಿ ಇಲ್ಲಿ ಗುರುತಿಸಿಕೊಂಡಿದೆ.
ಒಂದು ರಾಜಕೀಯ ಪಕ್ಷಕ್ಕೆ ವಿವಿಧ ಸಾಮಾಜಿಕ ಸಂಘಟನೆಗಳು ಬೆಂಬಲವನ್ನ ವ್ಯಕ್ತಪಡಿಸ್ತದೆ, ಸಹಕಾರವನ್ನ ನೀಡ್ತಾರೆ. ಚುನಾವಣಾ ಸಂದರ್ಭದಲ್ಲಿ ಅವರ ಬೆಂಬಲವನ್ನ ಘೋಷಣೆ ಮಾಡ್ತಾರೆ.
ಬಟ್ SDPI PFI ಹಾಗಿಲ್ವಲ್ಲ?
ಅವರಿಗೆ ಇಷ್ಟಪಟ್ಟಂತಹ ಪಕ್ಷವನ್ನ ಅವರು ಬೆಂಬಲಿಸ್ತಾರೆ. ಅದೇ ರೀತಿ ಪಾಪ್ಯುಲರ್ ಫ್ರಂಟ್ ಪ್ರತಿಯೊಂದು ಚುನಾವಣೆ ನಡೆಯುವಂತಹ ಸಂದರ್ಭದಲ್ಲಿ ನಮಗೆ ಬೆಂಬಲವನ್ನ ಘೋಷಿಸ್ತವೆ.
ಕೊಡ್ತಾರೆ.
ಅದೇ ರೀತಿ ಕೆಲವೊಂದು ಕನ್ನಡ ಪರ ಸಂಘಟನೆಗಳು ಕೂಡ ನಮಗೆ ಬೆಂಬಲವನ್ನ ಘೋಷಣೆ ಮಾಡ್ತದೆ. ಕೆಲವು ಸಂದರ್ಭದಲ್ಲಿ ದಲಿತ ಸಂಘಟನೆಗಳು ಕೂಡ ನಮಗೆ ಬೆಂಬಲವನ್ನ ಘೋಷಣೆ ಮಾಡಿರುವಂತದ್ದು ಇದೆ.
ರಿಯಾಜ್ ಅವ್ರೆ, ಹೆಂಗೆ ಅಂದ್ರೆ ಹಲವಾರು ಸಂಘಟನೆಗಳು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಪಕ್ಷಗಳಿಗೆ ಸಪೋರ್ಟ್ ಮಾಡೋದು ನಾನು ಒಪ್ತೀನಿ ಆ ವಿಚಾರನ.
ಅದೇ ರೀತಿಯಲ್ಲಿ
ಆದ್ರೆ SDPI PFI ಬಂದಾಗ RSSಗೆ ಏನು ಬಿಜೆಪಿಗೆ RSS ಹೇಗೆ, SDPIಗೆ ಸಿದ್ಧಾಂತ ಹೇಗೆ ಇರ್ಬೋದು? ನಿಮ್ ಸಿದ್ಧಾಂತ ಸೆಕ್ಯುಲರ್ ಸಿದ್ಧಾಂತ ಇರ್ಬೋದು, ಜಾತ್ಯತೀತವಾಗಿ ನೀವು ನಡ್ಕೊಳ್ತಾ ಇರ್ಬೋದು, ಅಥವಾ ನಿಮ್ಮನ್ನ ಅವ್ರು ಏನ್ ಬೇಕಾದ್ರೆ ಬಿಂಬಿಸ್ಬೋದು, ಅದು ಡಸ್ not matter, ಅದು ಬಿಟ್ಬಿಡಿ. ಆದ್ರೆ ನಿಮಗೆ PFI ಅನ್ನೋದು ಬಿಜೆಪಿಗೆ RSS ಇದ್ದಂಗೆ, ನಿಮ್ಮ ಬ್ಯಾಕ್ ಬೋನೆ PFI.
ನಮಗೆ ಒಂದು ರಾಜಕೀಯ ಪಕ್ಷಕ್ಕೆ ಒಂದು ಬ್ಯಾಕ್ ಬೋನ್ ಅಂತ ಹೇಳುವಂತಹ ಅವಶ್ಯಕತೆ ಇಲ್ಲ. ಈಗಾಗಲೇ ನೀವು ಸ್ಪಷ್ಟಪಡಿಸ್ತೀರಿ, ನಮ್ಮ ಬ್ಯಾಕ್ ಬೋನ್ ಅಂದ್ರೆ ನಮ್ಮ ಕಾರ್ಯಕರ್ತರು.
ಅದು ಹೇಳಿ.
SDPI ಕಾರ್ಯಕರ್ತರು ಬಿಟ್ಟರೆ ನಮಗೆ ಬೇರೆ ಯಾವುದೇ ಬ್ಯಾಕ್ ಬೋನು ಇಲ್ಲ, ಗಾಡ್ ಫಾದರು ಇಲ್ಲ. ಅಂತಹ ಒಂದು ಸ್ಟ್ರಕ್ಚರ್ ಅಲ್ಲಿ ಬಂದಿರತಕ್ಕಂತಹ ಪಕ್ಷವು SDPI ಅಲ್ಲ. ನಾನು ಈಗಾಗಲೇ ಹೇಳಿದೆ, ಸ್ವತಂತ್ರವಾಗಿರ್ತಕ್ಕಂತಹ ಪಕ್ಷ. ಆದ್ರೆ ನಮ್ಮ ನಿಲುವು ರಾಜಕೀಯವಾಗಿ, ನಮ್ಮ ನಿಲುವು ರಾಜಕೀಯವಾಗಿ, ನಮ್ಮ ಪ್ರಬುದ್ಧತೆ ಇದು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಸಿದ್ಧಾಂತಕ್ಕೆ ಹೋಲಿಕೆಯಾಗುವಂತಹ ರೀತಿಯಲ್ಲಿದೆ. ಮತ್ತು ನಾವು ಕೂಡ ಈ ಒಂದು ರಾಜಕೀಯದಲ್ಲಿ ಸಂಘ ಪರಿವಾರದವರ ರಂಗಪ್ರವೇಶ ಮತ್ತು ಅವರ ಸರ್ವಾಧಿಕಾರ ಧೋರಣೆ, ಬಿಜೆಪಿಗರು ಮಾಡುವಂತಹ ಒಂದು ಕ್ರೌರ್ಯತೆ, ಮುಸ್ಲಿಂ ಸಮುದಾಯದ ಮೇಲೆ ಮಾಡುವಂತಹ ಆ ಒಂದು ಆರೋಪಗಳು, ಇವೆಲ್ಲವನ್ನು ಕೂಡ ರಾಜಕೀಯವಾಗಿ ನಾವು ಶಕ್ತವಾಗಿ ಎದುರಿಸ್ತಾ ಇದ್ದೇವೆ. ಇವೆಲ್ಲವನ್ನು ಗಮನಿಸಿದಂತಹ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಅವರು ಬಹುಶಃ ನಮಗೆ ರಾಜಕೀಯವಾಗಿ ಬೆಂಬಲಿಸಲಿಕ್ಕೆ ಈ ಪಕ್ಷ ಸೂಕ್ತ ಅಂತ ಹೇಳಿ ನಮ್ಮನ್ನ ಬೆಂಬಲಿಸ್ತಾ ಇದ್ದಾರೆ. ಅವರ ಬೆಂಬಲದೊಂದಿಗೆ ನಾವು ಮುಂದೆ ಹೋಗ್ತಾ ಇದ್ದೇವೆ. ಅದು ಬಿಟ್ಟು ನಮ್ಮ ಬ್ಯಾಕ್ ಬೋನ್, ಗಾಡ್ ಫಾದರ್ ಅನ್ನುವಂಥದ್ದು ಇದೊಂದು ಸುಳ್ಳು ಆರೋಪ. ಯಾಕೆ ಬಿಜೆಪಿ ಈ ಆರೋಪವನ್ನ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಅವರು ಕಾಲಾಂತರದಿಂದಲೂ ಕೂಡ ಆ ಒಂದು ಸಂಘಟನೆಯ ಮೇಲೆ ಆರೋಪವನ್ನ ಮಾಡ್ತಾ ಬಂದಿದ್ದಾರೆ. ಈಗ ರಾಜಕೀಯವಾಗಿ ನಾವು ಒಂದು ವೇದಿಕೆಯನ್ನ ಕಟ್ಟಿದಂತಹ ಸಂದರ್ಭದಲ್ಲಿ ಅವರು ಹಿಂದೆ ಮಾಡಿದಂತಹ ಆರೋಪಗಳಿಗೆ ಒಂದು ಕನೆಕ್ಟಿವಿಟಿಯನ್ನು ಕೊಟ್ಟು ಅವರ ಅದೇ ಸ್ಥಾನದಲ್ಲಿ ನಮ್ಮನ್ನ ಮುಗಿಸುವಂತಹ ಆ ಒಂದು ಕನೆಕ್ಟಿವಿಟಿಯನ್ನು ಕೊಟ್ಟು ಮುಗಿಸುವಂತಹ ಒಂದು ಪ್ರಯತ್ನ. ಇದಕ್ಕೆ ರೀಸನ್ ಕೂಡ ಇದೆ. ಯಾಕೆಂತ ಹೇಳಿದ್ರೆ RSS ಪ್ರತಿಯೊಂದು ಕೆಲಸ ಒಂದು ದೃಷ್ಟಿಕೋನವನ್ನು ಇಟ್ಟು ಮಾಡ್ತದೆ. ಅವರ ದೃಷ್ಟಿಕೋನದ ಪ್ರಕಾರ, ಅವರ ವ್ಯೂಸ್ ಪ್ರಕಾರ ಅವರಿಗೆ ತಿಳಿದು ಬರ್ತಾ ಇದೆ, ಈ SDPI ಅನ್ನುವಂತಹ ರಾಜಕೀಯ ಪಕ್ಷ ಬೆಳೆದ್ರೆ ಭವಿಷ್ಯದಲ್ಲಿ ಬಿಜೆಪಿಗೆ ಕಂಟಕವಾಗ್ಲಿಕ್ಕೆ ಇದೆ ಅನ್ನುವಂತಹ ಒಂದು ಭಯ ಅವರನ್ನ ಕಾಡ್ತಾ ಇದೆ. ಯಾಕೆಂತ ಹೇಳಿದ್ರೆ ಈಗ ಬಿಜೆಪಿಯನ್ನ ರಕ್ಷಣೆ ಮಾಡ್ತಾ ಇರುವಂತದ್ದು ಅಥವಾ ಸಂಘ ಪರಿವಾರವನ್ನ ರಕ್ಷಣೆ ಮಾಡ್ತಾ ಇರುವಂತದ್ದು ಇಲ್ಲಿಯ ಕಾಂಗ್ರೆಸ್ ಪಕ್ಷ ಆಗಿರ್ತದೆ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಕಾಂಗ್ರೆಸ್ ಪಕ್ಷ ಅನ್ನುವಂಥದ್ದು ಬಿಜೆಪಿಗೆ ಒಂದು ಗುರಾಣಿ ಇದ್ದಾಗೆ. ಎಲ್ಲ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷವನ್ನ ಬಿಜೆಪಿ ರಕ್ಷಣೆ ಮಾಡ್ತಾ ಬಂದಿದೆ. ಈ ಸಲದ ಚುನಾವಣೆಯಲ್ಲಿ ನಮ್ಮ ವಿಜಯೋತ್ಸವದ ಸಂದರ್ಭದಲ್ಲಿ ನಮ್ಮ ಕೆಲವರು ಯುವಕರು ಘೋಷಣೆಯನ್ನ ಕೂಗಿದ್ರು. ನನಗೆ ಬಹಳ ಸ್ಪಷ್ಟ ಅಂತ ಹೇಳಿ ಅನಿಸ್ತು. ಹಿಂದೂ ಮುಸ್ಲಿಂ ಏಕ್ ಹೇ, ಬಿಜೆಪಿ ಕಾಂಗ್ರೆಸ್ ದೋಸ್ತ್ ಹೇ ಅಂತ ಹೇಳಿ. ಈ ದೋಸ್ತಿ ತಲತಲಾಂತರದಿಂದ ಇದೆ. ಈಗ ನಾವೇನ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಬಿಜೆಪಿ ನಮ್ಮ ಮುಖ್ಯ ಶತ್ರು. ನಮ್ಮ ಅಜೆಂಡಾದಲ್ಲಿ ಮೇನ್ ಇರುವಂತದ್ದು ಬಿಜೆಪಿಯ ಎಲ್ಲ ಬಿಜೆಪಿ ಮತ್ತು RSS ಅನ್ನ ಅವರನ್ನ ಸೋಲಿಸಬೇಕು. ಯಾಕೆಂತ ಹೇಳಿದ್ರೆ ಅವರು ಒಂದು ವಿಭಾಗದ ಶತ್ರು ಅಂತ ಹೇಳಿ ಅಲ್ಲ, ಅವರು ಈ ದೇಶದ ಸಂವಿಧಾನದ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಜಾತ್ಯತೀತ ಸಿದ್ಧಾಂತದ ಶತ್ರುಗಳವರು. ದೇಶದ ಸಂವಿಧಾನಕ್ಕೆ ಬದಲಾಗಿ ಮನುಸ್ಮೃತಿಯನ್ನ ತರುವಂತಹ ಒಂದು ಘೋಷಣೆ ಅಥವಾ ದೇಶವನ್ನ ಹಿಂದೂ ರಾಷ್ಟ್ರ ಮಾಡ್ತೇವೆ ಅನ್ನುವಂತಹ ಪರಿಕಲ್ಪನೆ, ಇವೆಲ್ಲವೂ ಕೂಡ ದೇಶ ವಿರೋಧಿ ಕೃತ್ಯಗಳು. ಅದನ್ನ ನಾವು ವಿರೋಧಿಸಲೇಬೇಕಾಗಿದೆ, ಅದನ್ನ ವಿರೋಧಿಸ್ತೇವೆ. ಪ್ರಪ್ರಥಮವಾಗಿ ಈಗ ನಾವು ನೀವು ಬಿಜೆಪಿಯ ಶತ್ರು ಅಂತ ಹೇಳ್ತೀರಿ, ಕಾಂಗ್ರೆಸ್ ಅನ್ನ ಟಾರ್ಗೆಟ್ ಮಾಡ್ತೀರಿ ಅಂತ ಹೇಳ್ತಾರೆ. ಯುದ್ಧಗಳು ನಡೆಯುವಾಗ ವ್ಯಕ್ತಿಗಿಂತ ಹೆಚ್ಚು ಪೆಟ್ಟನ್ನ ತಿನ್ನುವಂಥದ್ದು ಗುರಾಣಿಯಾಗಿರ್ತದೆ. ಈ ಗುರಾಣಿಯನ್ನ ಹೊಡೆಯದೆ ನಾವು ಆ ನಮ್ಮ ಮುಖ್ಯ ಶತ್ರುನ ಬಳಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಅನ್ನುವಂತಹ ಈ ಒಂದು ಗುರಾಣಿಯನ್ನು ಹೊಡಿಬೇಕಾಗಿದೆ. ನಂತರದ ದಿನಗಳಲ್ಲಿ ಬಿಜೆಪಿಯನ್ನ ನಾವು ಬಗ್ಗು ಬಡಿಲಿಕ್ಕಿದ್ದೇವೆ, ನೇರವಾಗಿ ನಾವು ಬಗ್ಗು ಬಡಿಲಿಕ್ಕಿದ್ದೇವೆ. ಕೆಲವೊಂದು ಗ್ರಾಮ ಪಂಚಾಯತ್ನಲ್ಲಿ ಈಗ ನಮಗೆ ಅದರ ಇದು ಕಂಡಿದೆ, ಏನು ಅಂತ ಹೇಳಿದ್ರೆ ರಿಸಲ್ಟ್ ಕಾಣಿಸ್ತಾ ಇದೆ.
ಓಕೆ, ಕಾಣಿಸ್ತದೆ. ಈಗ ನೋಡಿ, ಬಿಜೆಪಿ ಅವರ ಅಜೆಂಡಾ, ಅವ್ರ ಸಿದ್ಧಾಂತ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಸ್ಪ್ಲಿಟ್ ಮಾಡ್ತಾರೆ ಸಮಾಜನ, ಧರ್ಮದ ಆಧಾರದಲ್ಲಿ ರಾಜಕಾರಣ ಮಾಡ್ತಾರೆ, ಎಲ್ಲ ಓಕೆ. ಅದೇ ಬಿಜೆಪಿಯ ಸಿದ್ಧಾಂತಕ್ಕೆ ವಿರುದ್ಧವಾದಂತಹ ಸಿದ್ಧಾಂತ ಇರೋದು ಕಾಂಗ್ರೆಸ್. ಕಾಂಗ್ರೆಸ್ ಪಕ್ಷ ಸೆಕ್ಯುಲರ್ ಅಂಶದಲ್ಲಿ ಇರುವಂತ ಒಂದು ರಾಜಕೀಯ ಪಕ್ಷ. ನಾನು ನಿಮಗೆ ಇಲ್ಲಿ ಎರಡು ಪ್ರಶ್ನೆ ಮಾಡ್ತೀನಿ. ಪ್ರಶ್ನೆ ನಂಬರ್ 1, SDPI ಮುಸಲ್ಮಾನರ ಪಕ್ಷನ? ಒಂದು, ನೀವು ಉತ್ತರ ಕೊಟ್ರೆ ಸ್ಟಾರ್ಟಿಂಗ್ಗೆ, ಅದು ಇನ್ನೊಮ್ಮೆ ನಿಮ್ಮಿಂದ ಉತ್ತರ ನಾನು ಬಯಸ್ತೀನಿ. ಯಾಕಂದ್ರೆ SDPI ಮುಸಲ್ಮಾನರೇ ಬಹುತೇಕರು ಕಾಣಿಸ್ತಾ ಇದ್ದಾರೆ. ನಾನು ಹೆಚ್ಚಾಗಿ ಮುಸಲ್ಮಾನರ ರಾಜಕೀಯ ಸಬಲೀಕರಣದ ಬಗ್ಗೆ ಮಾತಾಡಿದನು, ಮುಸಲ್ಮಾನರ ರಾಜಕೀಯ ಪ್ರಾತಿನಿಧ್ಯದ ಬಗ್ಗೆ ಧ್ವನಿನೂ ಎತ್ತೋನು. ಆದರೆ ಪರ್ಟಿಕ್ಯುಲರ್ ಆಗಿ ಅದೇ ಒಂದು ಕಮ್ಯುನಿಟಿಗೆ ಸಂಬಂಧಪಟ್ಟ ರಾಜಕೀಯ ಪಕ್ಷವಾಗಿ SDPI ಬೆಳೀತಾ ಇದೆಯಾ ಅನ್ನೋ ಒಂದು ಪ್ರಶ್ನೆಯ ಜೊತೆಗೆ, ದೇಶದಲ್ಲಿ ಬಲಿಷ್ಠವಾಗಿರೋ ಬಿಜೆಪಿಯನ್ನ, ಬಿಜೆಪಿಯ ಶಕ್ತಿಯನ್ನ ದೇಶದ ಮಟ್ಟದಲ್ಲಿ ಹೊಡೆಯುವ ಶಕ್ತಿ ಇರುವಂತದ್ದು ಕಾಂಗ್ರೆಸ್ಗೆ ಅಂತ ಮೇಲು ನೋಟಕ್ಕೂ ಕಾಣಿಸುತ್ತೆ. ಇಂಟರ್ನಲ್ ಆಗಿರುವಂತಹ ಸೆಟ್ಟಿಂಗ್ಸ್ಗಳಾಗ್ಲಿ ಅಥವಾ ಹಕೀಕತ್ಗಳಾಗ್ಲಿ ನಮಗೆ ಕೆಲವರಿಗೆ ಗೊತ್ತಾಗುತ್ತೆ, ಕೆಲವರಿಗೆ ಗೊತ್ತಾಗಲ್ಲ. ಓಕೆ, ರಾಷ್ಟ್ರದಲ್ಲಿ ಬಿಜೆಪಿಯನ್ನ ಮಟ್ಟ ಹಾಕಬೇಕು ಅಂದ್ರೆ ಅದು ಕಾಂಗ್ರೆಸ್ನಿಂದಲೇ ಮಾತ್ರ ಸಾಧ್ಯ. SDPI ಅಂತ ರಾಜಕೀಯ ಪಕ್ಷಗಳು, AIMIM ಅಂತ ರಾಜಕೀಯ ಪಕ್ಷಗಳು, ಇವರು ಬಿಜೆಪಿಯ ಬಿ ಟೀಮ್.
ಬಿಜೆಪಿಗೆ ಅನುಕೂಲ ಮಾಡ್ತಾರೆ. ಇರೋದು 100 ಓಟು, 100 ಓಟಲ್ಲಿ ಕಾಂಗ್ರೆಸ್ಗೆ 50 ಓಟು ಇಲ್ಲ 60 ಓಟು ತಗೊಳ್ಳುವಂತ ಶಕ್ತಿ ಇದೆ. SDPI ಬರೋದ್ರಿಂದ ಇದೇ ಕಾಂಗ್ರೆಸ್ಸಿನ ಬಹುದೊಡ್ಡ ವೋಟ್ ಬ್ಯಾಂಕ್ ಆದಂತಹ ಮುಸಲ್ಮಾನರು SDPI ಕಡೆ ಜಾಸ್ತಿ ಕನ್ವರ್ಟ್ ಆಗ್ತಾ ಇರೋದ್ರಿಂದ, ಇಲ್ಲಿ ಬರೀ ನೋಡಿ ಪದೇ ಪದೇ ಹೇಳ್ತಾ ಇದ್ದೀನಿ, ಮುಸಲ್ಮಾನರು ಕನ್ವರ್ಟ್ ಆಗ್ತಾ ಇರೋದ್ರಿಂದ ಗೇಮ್ ಚೇಂಜರ್ ಆದಂತಹ ಮುಸಲ್ಮಾನರು ಕಾಂಗ್ರೆಸ್ನಿಂದ ಸ್ವಲ್ಪ ಸ್ವಲ್ಪವಾಗಿ ದೂರ ಸರಿಯುತ್ತಾ ಇರೋದ್ರಿಂದ ಇಲ್ಲಿ ಗೆಲ್ಲುವ ಎಲ್ಲಾ ಅವಕಾಶಗಳಿದ್ದ ಕಾಂಗ್ರೆಸ್ ಸೋಲ್ತಾ ಇದೆ, SDPI ಕೂಡ ಸೋಲ್ತಾ ಇದೆ. ಅಲ್ಲಿ ಲಾಭ ತಗೊಳ್ಳೋನು 40 ಓಟು ಪಡೆದುಕೊಳ್ಳುವ ಬಿಜೆಪಿಯವನು ಅನ್ನೋದು ಆರೋಪನೋ ಇದು ಅಥವಾ ಸತ್ಯನ?
ನಾನು ಬಹಳ ಕ್ಲಾರಿಟಿಯಿಂದ ಉತ್ತರವನ್ನು ನೀಡಬೇಕಾಗ್ತದೆ ನಿಮ್ಮ ಪ್ರಶ್ನೆಗೆ.
ಹೌದು, ಒಂದು ಮುಸಲ್ಮಾನರ ಪಕ್ಷ, ಅಲ್ಲಿಂದ
SDPI ಅನ್ನುವಂಥದ್ದು ಮುಸಲ್ಮಾನರ ಪಕ್ಷ ಅನ್ನುವಂಥದ್ದು ಶುದ್ಧ ಸುಳ್ಳದು. ಯಾಕೆಂತ ಹೇಳಿದ್ರೆ ನಮ್ಮ ಪಕ್ಷದಲ್ಲಿ ಮುಸಲ್ಮಾನರು ಎಲ್ಲರೂ ಒಟ್ಟು ಸೇರಿ ಅವರಿಗೆ ಆದಂತಹ ರಾಜಕೀಯ ಅನ್ಯಾಯವನ್ನ ಎದುರಿಸಲಿಕ್ಕೆ ಒಂದು ವೇದಿಕೆಯನ್ನ ಹುಟ್ಟು ಹಾಕಿರಬಹುದು.
ಬೇರೆ ಯಾರಿದ್ದಾರೆ ನಿಮ್ಮಲ್ಲಿ?
ಈ ರೀತಿ ಒಬ್ಬ ಮುಸಲ್ಮಾನನ ನೇತೃತ್ವದಲ್ಲಿ ಕಟ್ಟಿದಂತಹ ಯಾವುದೇ ವೇದಿಕೆಗಳು ಅದು ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತವಾಗುವುದಿಲ್ಲಲ್ಲ. SDPIಯ ಆರಂಭ ಕಾಲಘಟ್ಟದಲ್ಲಿ ಇದ್ದಂತಹ ಆ ಮುಸ್ಲಿಂ ಸಮುದಾಯಕ್ಕಿಂತ ಹೊರಗಿನ ಸಮುದಾಯದ ಜನರು ಇವಾಗ ಹೆಚ್ಚು ಹೆಚ್ಚು ಬರ್ತಾ ಇದ್ದಾರೆ. ನಮ್ಮ ಸಿದ್ಧಾಂತವನ್ನ ಅವರು ಒಪ್ತಾ ಇದ್ದಾರೆ. ಬಿಜೆಪಿಯ ಅಜೆಂಡಗಳು ಅವರಿಗೆ ಗೊತ್ತಾಗ್ತಾ ಇದೆ, ಬದಲಾವಣೆಯನ್ನ ಬಯಸ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಈ ಸಲದ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಸುಮಾರು 32 ಮಂದಿ ಮುಸ್ಲಿಮೇತರರು ಇವತ್ತು
ನಿಮ್ಗೆ ಅದೇ ಒಂದು ಇಂಟರಪ್ಟ್ ಮಾಡ್ತೇನೆ. ಇದನ್ನ ನಾನು ಯಾಕೆ ಕೇಳಿದೆ ಕ್ವಶನ್ ಅಂತ, ನಾನಿಲ್ಲಿ ನಿಮ್ಮನ್ನು ಕೂರಿಸ್ಕೊಂಡು ಕ್ವಶನ್ ಮಾಡಿ ಲಾಕ್ ಮಾಡಿ ಇನ್ನೊಂದು ಮಾಡಿ ಅಥವಾ ಏನೂ ಆಗ್ಬೇಕಾಗಿಲ್ಲ. ನಾನು ಉತ್ತರದಾಯನೇ, ನಾನು ಇದಕ್ಕೆ ಸೇವೆ ಸಲ್ಲಿಸೋನೆ. SDPI ಅನ್ನೋದು ಶುರುವಾಗಿದ್ದು ಮುಸಲ್ಮಾನರ ಒಂದು ನಾಯಕತ್ವದಲ್ಲಿ. ಓಕೆ, ಅದ 10 ವರ್ಷಕ್ಕೆ ಅದು ಮುಸಲ್ಮಾನರ ಪಕ್ಷ ಅಂತ ಆರೋಪ, ಮುಸ್ಲಿಂ ಪಕ್ಷ, ಮುಸ್ಲಿಂ ಪಕ್ಷ ಮುಸಲ್ಮಾನರ ನಾಯಕತ್ವದಲ್ಲಿ ಆರಂಭವಾಗಿ ಬೆಳೀತಾ ಇರೋದಕ್ಕೆ ಅದೊಂದು ಭಯೋತ್ಪಾದಕ ಪಕ್ಷ ಅಂತ ಬಿಂಬಿಸ್ತಾರೆ.
ಆರೋಪ
ಸ್ವತಂತ್ರ ನಂತರ ನೆಹರು ಬಿತ್ತಿದ ಬೇರಿನಿಂದ ಕಾಂಗ್ರೆಸ್ ದೊಡ್ಡ ಮಟ್ಟದಲ್ಲಿ ಬೆಳೀತು. ಅದನ್ನ ಯಾರು ಹಿಂದೂಗಳ ಪಕ್ಷ ಅಂತ ಕರೆದಿಲ್ಲ, ಅದನ್ನ ಸೆಕ್ಯುಲರ್ ಅಂತ ಕರೀತಾರೆ.
ಕರೆದಿಲ್ಲ, ಕರೀತಾರೆ,
ಇಲ್ಲಿ ಮುಸಲ್ಮಾನ ನಾಯಕ ಆಗಿದ್ದಕ್ಕೆ ಅದು ಮುಸ್ಲಿಂ ಪಕ್ಷ ಅಂತ ಆಗಿದೆ.
ಮುಸ್ಲಿಂ ಪಕ್ಷ
ಈ ಒಂದು ದ್ವಂದ್ವ ಇದೆ, ಅಂದ್ರೆ ಬಹುಸಂಖ್ಯಾತ ಮತ್ತು ಅಲ್ಪಸಂಖ್ಯಾತರ ನಡುವೆ ಒಂದು ಕ್ಲಾಶ್. ಭಾರತ ಅಂದ ತಕ್ಷಣ ಹಿಂದೂ ಮುಸ್ಲಿಂ ಅಂತ ಹೇಳಿ ಅಲ್ಲೇ ಬೇಳೆ ಬೇಯಿಸಿಕೊಳ್ಳುವಂತಹ ಒಂದು ಪ್ರಯತ್ನ. ಇದನ್ನ ಮುಂದಿನ ದಿನಗಳಲ್ಲಿ ದೊಡ್ಡ ಸವಾಲಾಗಿ ಕೂಡ ನಿಮಗೆ ಬರುತ್ತೆ. ಇದನ್ನ ಹೇಗೆ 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 ಮಾಡ್ತಾ ಹೋಗ್ತೀವಿ?
ಬಹಳ ಸ್ಪಷ್ಟತೆಯಿಂದ ಹೋಗ್ತಾ ಇದ್ದೇವೆ. ನಮ್ಮ ತಳಮಟ್ಟದಲ್ಲಿ ನಾವು ಎಲ್ರಿಗೂ ಕೂಡ ಅವರಿಗೆ ಆದೇಶಗಳನ್ನು ನೀಡಿದ್ದೇವೆ.
ಎಲ್ಲರನ್ನ ಸೇರಿಸಿರ್ತಕ್ಕಂತಹ ಒಂದು ಸಮ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕಿರುವಂತಹ, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅನ್ನುವಂತಹ ಸಿದ್ಧಾಂತವನ್ನು ಹೊಂದಿರತಕ್ಕಂತಹ ಆ ಒಂದು ಸಿದ್ಧಾಂತದ ನೆಲೆಗಟ್ಟಿನಲ್ಲಿ ಪ್ರತಿ ಒಬ್ಬರನ್ನು ಕೂಡ ನಾವು ಒಟ್ಟು ಸೇರಿಸಬೇಕಾಗ್ತದೆ. ನಮ್ಮ ಅಜೆಂಡಾ ಅಥವಾ ನಮ್ಮ ಯೋಚನೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಮತ್ತು ಈ ಜಿಲ್ಲೆಯಲ್ಲಿ ಸಂಘ ಪರಿವಾರ ಮತ್ತು ಬಿಜೆಪಿಯನ್ನ ಪ್ರತ್ಯೇಕಿಸಿಕೊಂಡು, ಸಂಘ ಪರಿವಾರವನ್ನ ವಿಶೇಷವಾಗಿ ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಅವರು ಎಲ್ಲೆಲ್ಲ ಸೇರ್ಪಡೆ ಆಗ್ತಾರ ಅಲ್ಲಿ ಎಲ್ಲವೂ ಕೂಡ ಡಿವೈಡಿಂಗ್ ರೂಲ್. ದಲಿತ ಸಂಘಟನೆಗಳು ಬಹಳ ಸ್ಟ್ರಾಂಗ್ ಆಗಿದ್ವು ಈ ದೇಶದಲ್ಲಿ, ಅದನ್ನ ಒಡೆದಾಕಿದವರು ಇವರು. ಯಾಕೆಂತ ಹೇಳಿದ್ರೆ ಅವರ ರಾಜಕೀಯ ಲಾಭಕ್ಕೋಸ್ಕರ. ಆದ್ದರಿಂದ ಅಂತಹವರನ್ನ ಈ ಒಂದು ಉತ್ತಮವಾದಂತಹ ಯೋಚನೆ ಇರ್ತಕ್ಕಂತಹ ಈ ಒಂದು ವೇದಿಕೆಯಲ್ಲಿ ಅವರನ್ನ ಸೇರಿಸಬಾರ್ದು ಅನ್ನುವಂತಹ ಒಂದು ಕಾನ್ಸೆಪ್ಟ್ನೊಂದಿಗೆ ಮುಂದೆ ಹೋಗ್ತೇವೆ. ಅವರು ಬಹಳಷ್ಟು ಸಂದರ್ಭದಲ್ಲಿ ಅಂತಹ ಸೇರ್ಪಡೆಗೊಂಡು ಅದನ್ನ ಗೊಂದಲಮಯ ಮಾಡಿ, ಡಿವೈಡ್ ಮಾಡಿ ಅವರ ರಾಜಕೀಯ ಲಾಭವನ್ನು ಪಡೆದಿರುವಂಥದ್ದು ಇತಿಹಾಸದಲ್ಲಿ ನಮಗೆ ಸ್ಪಷ್ಟವಾಗಿ ಇರುವಾಗ, ಬಿಜೆಪಿ ಮತ್ತು ಸಂಘ ಪರಿವಾರವನ್ನು ದೂರವಿಟ್ಟು ಉಳಿದಂತಹ ಎಲ್ಲ ಸಮಾನ ಮನಸ್ಕರನ್ನು ಒಂದು ವೇದಿಕೆಯಲ್ಲಿ ತಂದು ನಿಲ್ಲಿಸಬೇಕು ಅನ್ನುವಂತಹ ಅಜೆಂಡಾದೊಂದಿಗೆ ಮುಂದೆ ಸಾಗ್ತಾ ಹೋಗ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಗಟ್ಟಿಯಾಗಿ ಬೆಳೆಯುತ್ತದೆ. ಆವಾಗ ಇವರು ಮಾಡುತ್ತಿರುವಂತಹ ಆರೋಪಗಳೆಲ್ಲವೂ ಸುಳ್ಳು ಅಂತ ಹೇಳಿ ಆರೋಪ ಮಾಡಿದ್ದ ವ್ಯಕ್ತಿಗಳಿಗೆ ಗೊತ್ತಾಗ್ತದೆ. ನೀವು ಹೇಳಿದ ಹಾಗೆ ಈಗ ಕಾಂಗ್ರೆಸ್ ಪಕ್ಷವನ್ನ ಯಾರು ಕೂಡ ನೆಹರೂರವರ ನೇತೃತ್ವದಲ್ಲಿ ಅದು ಸ್ಥಾಪನೆಗೊಂಡಿದೆ, ಯಾರು ಕೂಡ ಅದು ಹಿಂದೂಗಳ ಪಕ್ಷ ಅಂತ ಹೇಳ್ತಾ ಇಲ್ಲ. ಅದೇ ರೀತಿ ಕೇರಳದಲ್ಲಿರ್ತಕ್ಕಂತಹ ಮುಸ್ಲಿಂ ಲೀಗ್, ಹೆಸರಲ್ಲೇ ಮುಸ್ಲಿಂ ಲೀಗ್ ಇದೆ, ಅದನ್ನು ಸೆಕ್ಯುಲರ್ ಆಗಿ ಪರಿಗಣಿಸ್ತಾರೆ. ಇಲ್ಲಿ ಯಾಕೆ SDPI ಈ ರೀತಿ ಗೂಬೆ ಕೂರಿಸ್ತಾರೆ ಅಂತ ಹೇಳಿದ್ರೆ, ಇದರಲ್ಲಿ ಕಾಂಗ್ರೆಸ್ದು ಪಾಲು ಇದೆ, ಬಿಜೆಪಿದು ಪಾಲು ಇದೆ, ಬಿಜೆಪಿಯ ಬಹಳ ದೊಡ್ಡ ಪಾಲು ಇದೆ. ಇದನ್ನ ಮುಸ್ಲಿಂ ಪಕ್ಷ ಅಂತ ಹೇಳಿ ನಾವು ಗುರುತಿಸಬೇಕು, ಆಗಲೇ ನಮ್ಗೆ ಅದರ ಬೆನಿಫಿಟ್ ಅನ್ನ, ಇವರ ಶಕ್ತಿಯನ್ನ ಕುಗ್ಗಿಸ್ಲಿಕ್ಕೆ ಸಾಧ್ಯ ಅನ್ನುವಂತಹ ಒಂದು ಅಜೆಂಡಾ ಇದೆ. ಆ ಕಾರಣಕ್ಕೋಸ್ಕರ ಇವತ್ತು ಈ ರೀತಿ ಚಿತ್ರೀಕರಿಸ್ತಾ ಇದ್ದಾರೆ. ನಾವು ಈ ಸವಾಲನ್ನ ಮೆಟ್ಟಿ ನಿಲ್ಬೇಕಾಗಿದೆ. SDPI ಮುಸಲ್ಮಾನರ ಪಕ್ಷ ಅಲ್ಲ, ಈ ದೇಶದ ಜನತೆಯ ಪಕ್ಷ ಅಂತ ಹೇಳಿ ನಾವು ಸಾಕ್ಷಿ ಸಮೇತ ಸಬೂತ್ ಮಾಡಬೇಕಾಗಿದೆ. ಅದನ್ನ ಮುಂದಿನ ದಿನಗಳಲ್ಲಿ ಮಾಡಿ ತೋರಿಸ್ತೇವೆ.
ಮುಸಲ್ಮಾನ ಹೊರತುಪಡಿಸಿ ಬೇರೆಯವ್ರು ಬರ್ತಾ ಇದ್ದಾರಾ?
ಖಂಡಿತವಾಗಿ ಬರ್ತಾ ಇದ್ದಾರೆ. ನಮ್ಮ ರಾಜ್ಯ ಉಪಾಧ್ಯಕ್ಷರು ದೇವನೂರು ಮಹಾದೇವರವರ ಬ್ರದರ್ ಆಗಿರ್ತಕ್ಕಂತಹ ದೇವನೂರು ಪುಟ್ನಂಜವರು ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿದ್ದಾರೆ. ನಮ್ಮ ರಾಷ್ಟ್ರೀಯ ಕಾರ್ಯದರ್ಶಿ ಅಲ್ಫೋನ್ಸ್ ಫ್ರಾಂಕರ್ ಅವರು ಮಂಗಳೂರಿನಿಂದ ಪ್ರತಿನಿಧಿಸ್ತಾ ಇದ್ದಾರೆ.
ಈ ಚುನಾವಣೆಯಲ್ಲಿ, ಮೊನ್ನೆ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ
ಈ ರೀತಿಯ ಸುಮಾರು 32 ಅಭ್ಯರ್ಥಿಗಳು ಮುಸ್ಲಿಮಾನೇತರರು ಈ ಗೆದ್ದು ಬಂದಿದ್ದಾರೆ.
ಮುಸಲ್ಮಾನೇತರು 32. ಓಕೆ.
ಕಳೆದ ನಗರ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿಯೂ ಕೂಡ ಒಂದಷ್ಟು ಸಂಖ್ಯೆಯ ಜನಪ್ರತಿನಿಧಿಗಳು ನಮ್ಮ ಪಕ್ಷದಿಂದ ಆಯ್ಕೆಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಸಂಖ್ಯೆ ಜಾಸ್ತಿ ಆಗ್ತದೆ. ನಾನು ಇಲ್ಲಿರ್ತಕ್ಕಂತಹ ಎಲ್ಲ ಧರ್ಮೀಯರೊಂದಿಗೆ ಹೇಳುವಂಥದ್ದು, ನಮ್ಮ ಮೇಲಿನ ಸಂಶಯಗಳನ್ನು ದೂರ ಮಾಡಿ, ಅಥವಾ ದೂರ ಎಲ್ಲೋ ನಿಂತು ನೀವು ಆ ಪಕ್ಷ SDPI ಪಕ್ಷ ಹಾಗೆ ಹೀಗೆ ಅಂತ ಹೇಳುವುದಕ್ಕಿಂತ ನಮ್ಮ ಈ ಒಂದು ಕುಟುಂಬದ ಸದಸ್ಯರಾಗಿ ಬನ್ನಿ. ನಮ್ಮಲ್ಲಿ ತಪ್ಪು ಕಂಡ್ರೆ ನಿಮಗೆ ನಮ್ಮ ನಡವಳಿಕೆಯಲ್ಲಿ, ನಮ್ಮ ಪ್ರಕ್ರಿಯೆಗಳಲ್ಲಿ ಈ ದೇಶದ ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಅಪಾಯ ಬರುವಂತಹ ಅಂಶಗಳು ಕಂಡ್ರೆ ನೀವು ಮರುದಿನನೇ ಪಕ್ಷದಿಂದ ಹೊರಗೋಗಿ ಒಂದು ಪತ್ರಿಕಾಗೋಷ್ಠಿಯನ್ನ ಕರೀರಿ, ನಾವಲ್ಲಿ ಏನು ಮಾಡಿದ್ದೇವೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿ. ಅಂತಹ ಅಷ್ಟು ಮುಕ್ತವಾದಂತಹ ಅವಕಾಶವನ್ನ ಪ್ರತಿಯೊಬ್ಬರಿಗೂ ಕೂಡ ನೋಡ್ತೀವಿ.
ಅಂದ್ರೆ ನೀವು ಹೇಳ್ತಿರೋದು ಆರೋಪಗಳಿಗೆ ಕಿವಿ ಕೊಡಬೇಡಿ, ಪ್ರಾಕ್ಟಿಕಲ್ ಆಗಿ ಬಂದ್ ನೋಡಿ ನಾವೇನು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.
ಎಸ್ ಗೊತ್ತಾಗ್ತದೆ.
ನಮ್ಮಲ್ಲಿ ಮಿಸ್ಟೇಕ್ಸ್ ಇದ್ರೆ ಏನ್ ಬೇಕಾದ್ರೂ ಮಾಡಿ ಅಂತ.
ಮಾಡಿ.
ನಾನು ಯಾರೋ ಒಂದು ನಾಲ್ಕು ಜನ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ಹೇಳಿದೆ, SDPI BJP B team. ಅವಾಗ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದಂಗೆ SDPI ಇಂದ ಕಾಂಗ್ರೆಸ್ ಸೋಲ್ತಾ ಇದೆ ಅಂತ ನಾನು ತುಂಬಾ ಕ್ಲಾರಿಟಿ ಅವ್ರಿಗೊಂದು ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವು ಅದನ್ನ ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿ, ಕಾಂಗ್ರೆಸ್ನಿಂದ SDPI ನಷ್ಟ ಆಗ್ತಾ ಇದೆ ಅಂತ. ಬಿಜೆಪಿಗೆ ಮತ್ತೆ SDPI ನಡುವೆ ಸೆಣಸಾಟ ಇತ್ತು. ಕಾಂಗ್ರೆಸ್ ಅಭ್ಯರ್ಥಿ ನಿಲ್ತಾ ಇರೋದ್ರಿಂದ SDPI ಸೋಲುತ್ತೆ, SDPI ಹಿನ್ನಡೆ ಆಗುತ್ತೆ, ಹಂಗೂ ಥಿಂಕ್ ಮಾಡ್ಬೋದಲ್ಲ?
ಅದನ್ನು ಬಹಳಷ್ಟು ಕಡೆ ನಾವು ಹೇಳ್ತಾ ಬಂದಿದ್ದೇವೆ. ಮತ್ತು ಅದು ಈಗ ಏನಾಗಿದೆ ಅಂತ ಹೇಳಿದ್ರೆ, ಜನತೆಗೆ ಗೊತ್ತಾಗಿದೆ. ಈ ಒಂದು ಈಗ ಗ್ರಾಮ ಪಂಚಾಯತ್ ಚುನಾವಣೆ ಅಂತ ಹೇಳುವ ನಾವು ಪಡೆದಿರುವಂತದ್ದು ಅತ್ಯಂತ ಸಣ್ಣದಾದಂತಹ ಒಂದು ಸಂಖ್ಯೆಯ ಸೀಟ್ಗಳನ್ನ, 225 ಸೀಟ್ಗಳನ್ನ ಇವತ್ತು ರಾಜ್ಯದಲ್ಲಿ.
ತುಂಬಾ ಸಣ್ಣ ಪ್ರಮಾಣ ಆದ್ರೂ ಕೂಡ ನೀವು ವೈಟ್ ವಾಶ್ ಮಾಡಿದ ಜಾಗ ಅದೆಲ್ಲ ಕಾಂಗ್ರೆಸ್ನ ಭಯಂಕರ ಬೆಲ್ಟ್ ಆಗಿತ್ತು ಅದು.
ಹೌದು. ಅದೇ ಈಗ ಜನರು ಹೇಳಲಿಕ್ಕೆ ಆರಂಭ ಮಾಡಿದ್ದಾರೆ, ಇನ್ನು ಕಾಂಗ್ರೆಸ್ನವರು ಸ್ಪರ್ಧೆಯಿಂದ ಹಿಂದೆ ಸರಿಬೇಕು, SDPI ಅವರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಈಗ ನೀವು ಹೇಳಿದ್ರಲ್ಲ ದೇಶೀಯ ಮಟ್ಟದಲ್ಲಿ ಅದರಲ್ಲಿ ಮುಸಲ್ಮಾನರು ಇದ್ದಾರೆ, ಮುಸ್ಲಿಮೇತರರು ಇದ್ದಾರೆ.
ಯಾರು ಮುಸಲ್ಮಾನರ?
ಈಗ ನಮ್ಮಲ್ಲಿ ಗೆದ್ದಂತಹ ಕುಕ್ಕುಳ ಗ್ರಾಮ ಪಂಚಾಯತ್ನಲ್ಲಿ ಗೆದ್ದಂತಹ ಪಾರ್ವತಿ ಆಗಿರಬಹುದು, ಅಥವಾ ಸುನೀತಾ ಅನ್ನುವಂಥವರು ನಮ್ಮ ಅರ್ಕಾನದಲ್ಲಿ ಗೆದ್ದಿದ್ದಾರೆ, ತುಂಬೆ ಗ್ರಾಮ ಪಂಚಾಯತ್ನಲ್ಲಿ ಜಸಿಂತರವರು ಗೆದ್ದಿದ್ದಾರೆ. ಅವರೊಂದಿಗೆ ನಾವು ಮಾತನಾಡುವಾಗ ಅವರು ಹೇಳ್ತಾರೆ ಅಭಿಮಾನ ಆಗ್ತದೆ. ಯಾಕೆಂತ ಹೇಳಿದ್ರೆ ನಾವು ಬೇರೆ ಪಕ್ಷದಲ್ಲಿ ಎಲ್ಲ ಸ್ಪರ್ಧೆ ಮಾಡಿದಂತಹ ಸಂದರ್ಭದಲ್ಲಿ ನಮ್ಮಿಂದ ಎಲ್ಲವನ್ನು ಪಡೆದುಕೊಂಡು ಕೊನೆಗೆ ನಮ್ಮನ್ನು ಸೋಲಿಸಲಿಕ್ಕೆ ಬೇಕಾಗಿ ಅವರು ಶ್ರಮಿಸ್ತಾ ಇದ್ರು. ಆದರೆ ನೀವು ನಮ್ಮನ್ನ ಏನು ಕೂಡ ಕೇಳದೆ, ನಮ್ಮಿಂದ ಏನನ್ನೂ ಕೂಡ ಬಯಸದೆ ನಮ್ಮನ್ನ ನೀವು ಗೆಲ್ಲಿಸಿಕೊಟ್ಟಿದ್ದೀರಾ, ಇದರ ಋಣವನ್ನ ತೀರಿಸಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ ಅಂತ ಹೇಳುವಂತಹ ಮಾತನ್ನ ಅವರ ಬಾಯಿಂದಲೇ ಕೇಳ್ತಾ ಇದ್ದೇವೆ. ಮತ್ತು ಕಾಂಗ್ರೆಸ್ ತನ್ನ ಹಮ್ಮು ಬಿಮ್ಮನ್ನ ಬಿಡಬೇಕಾಗಿದೆ. ನಮ್ಗೆ ಅವರಿಂದ ನಮ್ಮ ಮತಗಳು
ಪ್ರಶ್ನೆ ಲಾಕ್ ಮಾಡ್ತೀನಿ. ಈಗ ಒಂದು SDPI ಹುಟ್ಟಿ 10 ವರ್ಷ ಆಯ್ತು. ಅದಕ್ಕಿಂತ ಮುಂಚೆ ನೀವೊಂದು ಹೋರಾಟಗಳು ಮಾಡಿರ್ಬೋದು. ರಿಯಾಜ್ ಫರಂಗಿಪೇಟೆ ಅಥವಾ SDPI ಸಂಬಂಧಪಟ್ಟಂತಹ ರಾಜ್ಯ ಮಟ್ಟದ ನಾಯಕರು, ನಾನು ಇಡೀ ದೇಶಕ್ಕೆ ಮಾತಾಡಕ್ ಹೋಗೋದಿಲ್ಲ. ನೀವೆಲ್ಲ ಪ್ರೌಢಾವಸ್ಥೆಗೆ ಬಂದಾಗ I not sure ನೀವು ಕಾಂಗ್ರೆಸ್ ಮತದಾರರಾಗಿದ್ರಿ ಅಲ್ವಾ?
ಹೌದು.
I think ಬಿಜೆಪಿ ಅಂತೂ ನೀವು ಓಟ್ ಹಾಕಕ್ಕೆ ಸಾಧ್ಯನೇ ಇಲ್ಲ.
ಹೌದು.
ಕಾಂಗ್ರೆಸ್ ನಿಮ್ಗೆ ಏನ್ ಮಾಡಿದೆ ಅನ್ಯಾಯ?
ಕಾಂಗ್ರೆಸ್ ಮಾಡಿದಂತಹ ಅನ್ಯಾಯಗಳ ಬಗ್ಗೆ ಪಟ್ಟಿ ಮಾಡ್ತಾ ಹೋದ್ರೆ ಅದು ಬಹಳ ಉದ್ದವಾಗಿ ಬೆಳೀತದೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ.
ಕಾಂಗ್ರೆಸ್ ಮುಸಲ್ಮಾನರನ್ನ ಓಲೈಕೆ ಮಾಡುವಂತಹ ಇದರಲ್ಲಿ ಮಾತ್ರ ಮಗ್ನವಾಗಿತ್ತು ಹೊರತು ಮುಸಲ್ಮಾನರಿಗೆ ನ್ಯಾಯಯುತವಾಗಿ ಏನನ್ನ ಕೊಡಬೇಕಾಗಿತ್ತ ಅದನ್ನು ಕೊಟ್ಟಿಲ್ಲ. ಕಾಂಗ್ರೆಸ್ ಮುಸಲ್ಮಾನರಿಗೆ ಕೊಟ್ಟಿರುವಂಥದ್ದು ಅಜ್ಮೀರ್ ದರ್ಗಾ ಶರೀಫ್ಗೆ ಹೋಗಿ ಒಂದು ದೊಡ್ಡ ಚಾದರವನ್ನು ಹಾಕ್ತಾರೆ, ನಾವು ಮುಸಲ್ಮಾನರ ಪರ ಅಂತ ಹೇಳಿ ಹೇಳ್ತಾರೆ.
ಹಬ್ಬ ಬಂದ್ರೆ
ಯಾವುದೊಂದಾದ್ರು ಹಬ್ಬ ಬಂದರೆ ಟೋಪಿ ಹಾಕ್ತಾರೆ, ಅಥವಾ ರಂಜಾನ್ ತಿಂಗಳಲ್ಲಿ ಉಪವಾಸ ವ್ರತ ಆಚರಣೆ ಆ ಒಂದು ಸಂದರ್ಭಗಳಲ್ಲಿ ಇಫ್ತಾರ್ ಪ್ರೋಗ್ರಾಮನ್ನು ಏರ್ಪಡಿಸ್ತಾರೆ. ಅಲ್ಲಿ ಬಂದು ನಮ್ಮ ಜೊತೆ ಎಲ್ಲ ಕೂತು ನಾವು ಮುಸಲ್ಮಾನ್ ಪರ ಅಂತ ಹೇಳ್ತಾರೆ. ಮುಸಲ್ಮಾನ ಪರ ಅಂತ ಹೇಳಿದರೆ ಇವಿಷ್ಟು ಅಲ್ಲ. ಮುಸಲ್ಮಾನ್ ಪರ ಅಂತ ಹೇಳಿದರೆ ಮುಸಲ್ಮಾನರನ್ನ ಈ ದೇಶದಲ್ಲಿ ಅವರನ್ನ ಮುಖ್ಯ ವಾಹಿನಿಗೆ ತರಬೇಕಾದಂತಹ ಕೆಲಸ ನಡಿಬೇಕಾಗಿತ್ತು. ಒಂದು ಕಾಲದಲ್ಲಿ ಕರ್ನಾಟಕ ರಾಜ್ಯದ ವಿಧಾನಸಭೆಯಲ್ಲಿ ಮುಸ್ಲಿಂ ಸಮುದಾಯದ ಪ್ರಾತಿನಿಧ್ಯ ಸುಮಾರು 40ಕ್ಕಿಂತಲೂ ಅಧಿಕ ಇತ್ತು. ಈಗ ಆ ಪ್ರಾತಿನಿಧ್ಯ 7ಕ್ಕೆ ಬಂದು ನಿಂತಿದೆ. ಮುಸಲ್ಮಾನರ ಪರ ಆಗಿದ್ದಿದ್ರೆ ಆ ಪ್ರಾತಿನಿಧ್ಯದ ಸಂಖ್ಯೆ ಜಾಸ್ತಿ ಆಗಬೇಕಿತ್ತು. ರಾಜಕೀಯವಾಗಿ ಮುಸಲ್ಮಾನರನ್ನ ಇವರು ಸಬಲೀಕರಣ ಮಾಡಬೇಕಾಗಿತ್ತು. ಇಷ್ಟು ವರ್ಷಗಳ ರಾಜಕೀಯ ಬೆಳವಣಿಗೆಯಲ್ಲಿ ಕರ್ನಾಟಕದಲ್ಲಿ ಒಬ್ಬ ಮುಸ್ಲಿಂ ಮುಖ್ಯಮಂತ್ರಿಯನ್ನ ನಮಗೆ ಕಾಣಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಥವಾ ಒಂದು ಉನ್ನತ ಹುದ್ದೆಯಲ್ಲಿ, ರಾಜಕೀಯದ ಉನ್ನತ ಹುದ್ದೆಯಲ್ಲಿ ಅಟ್ಲೀಸ್ಟ್ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷ ಪಟ್ಟವನ್ನು ಕೂಡ ನೀಡಲಿಕ್ಕೆ ಇವರಿಂದ ಸಾಧ್ಯ ಆಗಲಿಲ್ಲ.
ನಿಮಗೆ ಇಂಟ್ರೆಸ್ಟ್ ಇಲ್ಲ?
ನಮಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಅಲ್ಲ, ನಮ್ಮವರಿಗೆ ಕೊಡುವುದರಿಂದ ಅವರಿಗೆ ಅದರಿಂದ ಲಾಭ ಇಲ್ಲ ಅಥವಾ ಇವರಿಗೆ ಕೊಡಬೇಕಾಗಿಲ್ಲ. ಒಂದು ಕಾಲದಲ್ಲಿ ಇವರು ನಮ್ಮೊಟ್ಟಿಗೆ ಇರುವವರು, ಇವರಿಗೆ ಬೇರೆ ಯಾವುದೇ ಪರ್ಯಾಯ ಇಲ್ಲ, ಆ ಕಾರಣದಿಂದ ಇವರಿಗೆ ಏನನ್ನು ನೀಡಬೇಕಾಗಿಲ್ಲ ಅನ್ನುವಂಥದ್ದು.
ಅಂದ್ರೆ
ಈಗ ಕುರುಬರು ಅಥವಾ
ಕೋಮುವಾದವನ್ನ ಪ್ರತಿನಿಧಿಸುವ ಬಿಜೆಪಿಯಿಂದ ನಿಮಗೆ ಸಮಸ್ಯೆ ಇದೆ, ನಿಮ್ಮನ್ನ ರಕ್ಷಣೆ ಮಾಡಕ್ ನಾವಿದ್ದೀವಿ.
ಎಸ್, ಅಷ್ಟೇ. ಬಿಜೆಪಿಯನ್ನು ತೋರಿಸಿಕೊಂಡು ನಮ್ಮ ಎಲ್ಲ ಹಕ್ಕುಗಳನ್ನ ಇವರು ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಇವರಿಗೆ ಬೇರೆ ಆಪ್ಷನ್ ಇಲ್ಲ. ಆದ್ರೆ ಈಗ ಈ ವ್ಯಕ್ತಿಗಳಿಗೆ ಬೇರೆ ಒಂದು ಆಪ್ಷನ್ನ ಬಗ್ಗೆ ಚಿಂತನೆ ಮಾಡುವಂತಹ ಒಂದು ವೇದಿಕೆ ನಿರ್ಮಾಣವಾಗಿದೆ. ಆ ಸಂದರ್ಭದಲ್ಲಿ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಹಾಕ್ತಾ ಇದ್ದಾರೆ. ನಾನು ಹೇಳ್ತಾ ಇರುವಂಥದ್ದು, ರಾಜೇಂದ್ರ ಸಿಂಗ್ ಸಾಚರ್ ಅವರು ಒಂದು ವರದಿಯನ್ನ ಸಾಚರ್ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಈ ಒಂದು ಕಮ್ಯುನಿಟಿ ಈ ದೇಶದಲ್ಲಿ ಅತ್ಯಂತ ದುರ್ಬಲವಾಗಿರ್ತಕ್ಕಂತಹ, ಅತ್ಯಂತ ಹಿಂದುಳಿದ ಒಂದು ಕಮ್ಯುನಿಟಿಯಾಗಿ ಪರಿಗಣಿಸಲ್ಪಡ್ತಾ ಇದೆ ಅಂತೇಳಿ. ಇದಕ್ಕೆ ಪರಿಹಾರ ಮಾರ್ಗವನ್ನ ರಂಗನಾಥ್ ಮಿಶ್ರರವರು ಕೊಡ್ತಾರೆ. ಆ ಸಂದರ್ಭದಲ್ಲಿ ಈ ದೇಶದಲ್ಲಿ ಕಾಂಗ್ರೆಸ್ ಆಳ್ವಿಕೆ ಇತ್ತು. ಮನಮೋಹನ್ ಸಿಂಗ್ ಸರ್ಕಾರ 2 ಅವಧಿಗೆ, ಈ ವರದಿಗಳು ರಂಗನಾಥ್ ಮಿಶ್ರರವರ ವರದಿ ಬಂದ ನಂತರ 2 ಅವಧಿಗೆ ಅವರು ಆಳ್ವಿಕೆಯನ್ನ ಮಾಡಿದ್ದಾರೆ. ಅಟ್ಲೀಸ್ಟ್ ಅಷ್ಟರವರೆಗೆ ಅದು ಎಲ್ಲವೂ ಬಿಡಿ, ಈ ಕೊನೆಯ ಕ್ಷಣದಲ್ಲಿ ಕಾಂಗ್ರೆಸ್, ಅವಾಗ ಕಾಂಗ್ರೆಸ್ನ ಅಧಪತನದ ಆರಂಭವಾಗಿದೆ. ದೇಶದಲ್ಲಿದ್ರೂ ಕೂಡ, ಕೆಲವೊಂದು ರಾಜ್ಯದಲ್ಲಿ ಅಧಪತನ ಆರಂಭವಾಗಿದ್ರು ಕೂಡ, ಆ ಸಂದರ್ಭದಲ್ಲಿ ಆದರೂ ಕೂಡ ರಂಗನಾಥ್ ಮಿಶ್ರರು ಹೇಳಿದರು, ಇವರಿಗೆ ಶೇಕಡ ರಾಜಕೀಯದಲ್ಲಿ 10% ಮೀಸಲಾತಿಯನ್ನು ಕೊಡಿ, ಇವರಿಗೆ ಉದ್ಯೋಗ ಸರ್ಕಾರಿ ಹುದ್ದೆಗಳಲ್ಲಿ ಇವರಿಗೆ ಮೀಸಲಾತಿಯನ್ನ ಪ್ರಕಟಪಡಿಸಿ, ಈ ಒಂದು ಕಮ್ಯುನಿಟಿಯನ್ನ ಮೇಲೆ ತರುವಂತಹ ಪ್ರಯತ್ನವನ್ನ ಮಾಡಿ, ಖಾಸಗಿ ವಲಯಗಳಲ್ಲಿ ಅವರಿಗೆ ಮೀಸಲಾತಿಯನ್ನ ಕೊಡಿ.
ಈ ರೀತಿಯ ಕೆಲವು ಗೈಡ್ಲೈನ್ಸ್ ಅನ್ನ ಅವರು ಕೊಟ್ಟಿದ್ರು, ಆ ಆಯೋಗ ಕೊಟ್ಟಿರುವಂಥದ್ದು. ಅಟ್ಲೀಸ್ಟ್ ಅದನ್ನ ಈ ಎರಡು ಅವಧಿಯಲ್ಲಿ ಚರ್ಚೆ ಮಾಡಿ ಒಂದಷ್ಟನ್ನಾದರೂ ಕೊಟ್ಟಿದ್ರೆ ನಾವು ಇವತ್ತು ಹೇಳ್ಬಹುದಿತ್ತು, ಇವರು ಕಾಂಗ್ರೆಸ್ನ ಪರ, ಈ ಮುಸಲ್ಮಾನರ ಪರವಾಗಿ ಕೆಲಸ ಮಾಡಿದ್ದಾರೆ, ಮುಸಲ್ಮಾನರ ಏಳಿಗೆಗೆ ಬೇಕಾಗಿ ಶ್ರಮಿಸಿದ್ದಾರೆ. ಅದು ಬಿಟ್ಬಿಟ್ಟು ಕೇವಲ ತೋರಿಕೆಗೋಸ್ಕರ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಬಂದು ಯಾವುದೋ ಒಂದು ಮುಸಲ್ಮಾನರ ಒಂದು ವಿಚಾರವನ್ನ ಹೇಳಿದ ಕೂಡಲೇ ಮುಸಲ್ಮಾನರಿಗೆ ಅದು ಏನು ಪ್ರಯೋಜನ ಇಲ್ಲ. ಖಂಡಿತವಾಗಿಯೂ ಕಾಂಗ್ರೆಸ್ಗರಿಂದ ಮುಸಲ್ಮಾನರಿಗೆ ಒಂದು ಪೈಸೆಯ ಪ್ರಯೋಜನ, ರಾಜಕೀಯ ರಾಜನೀತಿಯಲ್ಲಿ ಆಗಬೇಕಾಗಿರುವಂತಹ ಪ್ರಯೋಜನ ಆಗಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟ.
ನೀವು ಹೇಳ್ತಾರೆ ಆಂಗಲ್ ಹೆಂಗಿದೆ ಅಂದ್ರೆ, ಕಾಂಗ್ರೆಸ್ ಪಕ್ಷದಿಂದ ಮುಸಲ್ಮಾನ ಸಮುದಾಯಕ್ಕೆ ಏನಾದರೂ ಲಾಭ ಆಗಿದ್ದಿದ್ರೆ ನಾನು ಭಾರತೀಯ ಅಂತ ಇವರು ಬೀದಿಗೆ ಬೀಳುವಂತ ಅವಶ್ಯಕತೆ
ಇರಲಿಲ್ಲ, ಇರಲಿಲ್ಲ, ಇರಲಿಲ್ಲ.
ಅಂದ್ರೆ ಆ ಮಟ್ಟಕ್ಕೆ ಅವರನ್ನು ಬರೀ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಂಡು ಯೂಸ್ ಅಂಡ್ ಥ್ರೋ. ಅದೇ ತರ ದಲಿತರನ್ನು ಅದೇ ತರ ಮಾಡಿದ್ದಾರೆ ಇವರು.
ದಲಿತರು ಆಲ್ಮೋಸ್ಟ್ ಅದೇ ತರ ಮಾಡಿದ್ದಾರೆ. ದಲಿತ ಸಮುದಾಯ ಇವತ್ತು ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿಯ ಹಿಂದೆ ಹೋಗ್ಲಿಕ್ಕಿರುವಂತಹ ಕಾರಣ ಏನು ಅಂತ ಹೇಳಿದ್ರೆ, ಅವರನ್ನ ಪರಿಗಣಿಸುವಂತಹ ಒಂದು ಸೈದ್ಧಾಂತಿಕ ನಿಲುವಿನಲ್ಲಿ ಇವರು ಇರಲಿಲ್ಲ. ಇವರು ಇವರ ಸ್ವಾರ್ಥ ರಾಜಕೀಯವನ್ನು ಮಾತ್ರ ಮಾಡ್ತಾ ಇದ್ರು ಅಥವಾ ಕುಟುಂಬ ರಾಜಕೀಯವನ್ನು ಮಾತ್ರ ಮಾಡ್ತಾ ಇದ್ರು. ಬಹುಶಃ ಈಗೀಗ ಅವರಿಗೆ ಅರ್ಥ ಆಗಿದೆ, ಅವರು ಮಾಡಿದಂತಹ ತಪ್ಪಿನ ಬಗ್ಗೆ ಅವರ ಆತ್ಮಾವಲೋಕನ ಮಾಡ್ತಾ ಇರಬಹುದು. ಆದರೆ it's too late.